ಬಿಜೆಪಿಯವರ ಹನಿಮೂನು ಮುಕ್ತಾಯ ಮುಕ್ತಾಯ ಆಗಂತ ಹಂತಕ್ಕೆ ಬಂದಿದೆ. ಈಗ ಅವರು ನಾನೊಂದು ತೀರಾ ನೀನೊಂದು ತೀರಾ ಅಂತಕ್ಕಂಥದ್ದು ಆಗ್ತಾ ಇದೆ. ಕೇವಲ ಅಧಿಕಾರಕ್ಕೋಸ್ಕರ, ಅವಕಾಶವಾದ ರಾಜಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಅಧಿಕಾರ ಪಡಿಬೇಕು ಅಂತಕ್ಕಂಥದ್ದು ಇದೆ. ಕಾರ್ಯಕರ್ತರಲ್ಲಿ ಮತ್ತು ಬಿಜೆಪಿಯವ್ರಿಗೆ ಎಲ್ಲೋ ಒಂದು ಕಡೆ ಭಯ ಇದೆ.
ಜೆಡಿಎಸ್ ಬಿಜೆಪಿ ಹನಿಮೂನ್ ಯಾತ್ರೆ ಮುಗಿದಿದೆ. ಸಚಿವ ಎಂಸಿ ಸುಧಾಕರ್. ಕುಮಾರಸ್ವಾಮಿ ಜೊತೆ ಕಾರ್ಯಕರ್ತರು ಹೋದರೆ ನಡು ನೀರಿನಲ್ಲಿ ಕೈ ಬಿಡುತ್ತಾರೆ. ಬಿಜೆಪಿ ಜೆಡಿಎಸ್ ದೋಸ್ತಿ ಅವಧಿ ಅತಿ ಶೀಘ್ರದಲ್ಲೇ ಮುಕ್ತಾಯವಾಗಲಿದೆ. ಜೆಡಿಎಸ್ ಬಿಜೆಪಿ ಹನಿಮೂನ್ ಯಾತ್ರೆ ಮುಗಿದಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಬಿಜೆಪಿ ಹಾಗೂ ಜೆಡಿಎಸ್ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಇಂದು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಮೆಟ್ರಿಕ್ ನಂತರದ ಬಾಲಿಕೆಯರ ವಿದ್ಯಾರ್ಥಿ ನಿಲಯದ ಕಟ್ಟಡದ ಹಾಗೂ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ವಿವಿಧ ನಿರ್ಮಾಣ ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಮಾತನಾಡಿದ ಅವರು, ಕುಮಾರಸ್ವಾಮಿ ಅವರನ್ನ ನಂಬಿಕೊಂಡು ಯಾರಾದರೂ ಕಾರ್ಯಕರ್ತರು ಅವರ ಹಿಂದುಗಡೆ ಹೋದರೆ ನಡು ನೀರಿನಲ್ಲಿ ಕೈ ಬಿಡುತ್ತಾರೆ ಎಂದು ಭಯ ಬಂದಿದೆ. ಜೆಡಿಎಸ್ನಿಂದ ಉಪಯೋಗ ಇಲ್ಲ ಅಂತ ಬಿಜೆಪಿಯವರು ಕುಮಾರಸ್ವಾಮಿ ಅವರನ್ನ ದೂರ ಇಟ್ಟಿದ್ದಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ನಗರಸಭಾ ಸದಸ್ಯರಾದ ಜೈಬಿ ಮುರಳಿ, ಹರೀಶ್, ಜಗದೀಶ್, ಮುಖಂಡರಾದ ಡಾಕ್ಟರ್ ವಿ ಅಮರ್, ಇಂತಿಯಾಜ್ ಪಾಷಾ, ಸಿಕಂದರ್, ಉಮೇಶ್, ನಾರಾಯಣಸ್ವಾಮಿ, ರತ್ನಮ್ಮ, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್, ಬಿಸಿಎಂ ಇಲಾಖೆಯ ವಿಸ್ತೀರ್ಣ ಅಧಿಕಾರಿ ಸತ್ಯಪಾಲ್ ಸೇರಿದಂತೆ ಮತ್ತಿತರರು ಇದ್ದರು.
ಇವತ್ತು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದೀವಿ. ನಂತರ ಮಧ್ಯಾಹ್ನ ನಾವು ಕ್ರಿಟಿಕಲ್ ಕೇರ್ ಬ್ಲಾಕ್ ಸುಮಾರು ಹದಿನಾರು ಪಾಯಿಂಟ್ ಆರು ಮೂರು ಕೋಟಿಯಲ್ಲಿ ಐವತ್ತು ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಬ್ಲಾಕ್, ಅದರಲ್ಲಿ ಹತ್ತು ಬೆಡ್ಡು I C U ಬರ್ತದೆ, ಐಸೋಲೇಷನ್ ಬೆಡ್ಸ್ ಬರ್ತದೆ ಮತ್ತು ಡಯಾಲಿಸಿಸ್ ಎರಡು ಬರ್ತದೆ. ಈ ರೀತಿ ಇವೆಲ್ಲ ಒಳಗೊಂಡಂತೆ ಸುಮಾರು ಐವತ್ತು ಹಾಸಿಗೆಗಳ ಆಸ್ಪತ್ರೆ, ಏನು ಅಪಘಾತಗಳಾದಂಥ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆ. ಕಸ ಸಂಗ್ರಹಣೆ ಮಾಡುವಂಥದ್ದಕ್ಕೆ ಒಂದೊಂದು ವಾರ್ಡ್ಗೆ ಒಂದೊಂದು ಟಿಪ್ಪರನ್ನು ಖರೀದಿ ಮಾಡಿದ್ದೀವಿ. ಆ ರೀತಿ ಕೋಟಾಲ್ ಏನೋ ಆಗಿದ್ರೇನೋ ಗೊತ್ತಿಲ್ಲ, ಅವ್ರನ್ನೇ ಕೇಳೋಣ, ತೊಂದರೆ ಇಲ್ಲ. ಬಹುಶಃ ಅದು ಅವ್ರ ಪಕ್ಷದಲ್ಲಿ ಆ ರೀತಿ ಕೋಟಾ ಸಿಸ್ಟಮ್, ಯಾಕಂದ್ರೆ ಯತ್ನಾಳ್ ಅವ್ರು ಹೇಳಿದ್ರಲ್ವಾ ಎರಡ್ ಸಾವಿರ ಕೋಟಿ ಕೊಟ್ಟರೆ ಮುಖ್ಯಮಂತ್ರಿ ಆಗ್ತಾರೆ, ಮತ್ತೊಂದು ಆಗ್ತಾರೆ ಅಂತ. ಬಹುಶಃ ಅವರು ಆ ಅದೇ ಪದ್ಧತಿಯಲ್ಲಿ ಅವರಲ್ಲಿ ಇದ್ದಾರೆ. ನಮ್ಮ ನಮ್ಮ ಪಕ್ಷದಲ್ಲಿ ಆ ಪದ್ಧತಿಗಳಿಲ್ಲ. ಇದಾರ ಯಾರ ವಿರುದ್ಧ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಬೆಲೆ ಏರಿಕೆ ಯಾರು ಮಾಡಿದ್ರೆ ಯಾರು ಅಂತ ಅಂದ್ರೆ ಕೇಂದ್ರ ಸರ್ಕಾರ ಏನೇ ಬೆಲೆ ಏರಿಕೆ ಮಾಡಿದ್ರೆ ಅದೇನು ಪರವಾಗಿಲ್ಲ. ರಾಜ್ಯ ಸರ್ಕಾರ ಬಹಳ ವರ್ಷಗಳಿಂದ ಏರಿಕೆ ಆಗದೆ ಇರ್ತಕ್ಕಂಥದ್ರ ಬಗ್ಗೆ ಗಮನ ಕೊಟ್ಟು ಇವತ್ತು ನೇರವಾಗಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದಾಗ ಅವ್ರಿಗೆ ಪಾಪ ತಡ್ಕೊಳಕ್ ಆಗ್ತಾ ಇಲ್ಲ. ಅದರಿಂದ ಅವರು ಆ ಥರ ಮಾಡ್ತಾ ಇದ್ದಾರೆ. ಬಹುಶಃ ಒಟ್ಟಿಗೆ ಮಾಡಲಿ, ರಾಜ್ಯ ಸರ್ಕಾರದ ವಿರುದ್ಧನೂ ಮಾಡಲಿ, ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ್ರೆ ನಾವು ಒಪ್ಕೊಳ್ಳೋಣ. ಆದರೆ ಕೇವಲ ರಾಜ್ಯ ಸರ್ಕಾರದ ವಿರುದ್ಧ ಮಾಡೋದು ಎಷ್ಟು ಸರಿ ಅಂತಕ್ಕಂಥದ್ದು ನಾವು ಅವ್ರು ಕೇಳಬೇಕಾದಂಥ ಪ್ರಶ್ನೆ.
ಮತ್ತೊಂದು ಕಡೆ ಜೆಡಿಎಸ್ ಪಕ್ಷ ಕೂಡ.
ಬಿಜೆಪಿಯವರ ಹನಿಮೂನು ಮುಕ್ತಾಯ ಮುಕ್ತಾಯ ಆಗಂತ ಹಂತಕ್ಕೆ ಬಂದಿದೆ. ಈಗ ಅವರು ನಾನೊಂದು ತೀರಾ ನೀನೊಂದು ತೀರಾ ಅಂತಕ್ಕಂಥದ್ದು ಆಗ್ತಾ ಇದೆ. ಕೇವಲ ಅಧಿಕಾರಕ್ಕೋಸ್ಕರ, ಅವಕಾಶವಾದ ರಾಜಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರು ಅಧಿಕಾರ ಪಡಿಬೇಕು ಅಂತಕ್ಕಂಥದ್ದಿದೆ. ಕಾರ್ಯಕರ್ತರಲ್ಲಿ ಮತ್ತು ಬಿ ಜೆ ಪಿಯವ್ರಿಗೆ ಎಲ್ಲೋ ಒಂದು ಕಡೆ ಭಯ ಇದೆ. ನಾಳೆ ಕುಮಾರಸ್ವಾಮಿ ಅವರು ಜೊತೆ ನಾವು ಹೋದರೆ ಮುಂದೆ ಅವರೇ ಎಲ್ಲ ಅಧಿಕಾರವನ್ನು ಪಡಿತಾರೆ ಅಂತಕ್ಕಂಥ ಭಯ ಬಿ ಜೆ ಪಿ ನಾಯಕರಲ್ಲಿ ಬಂದು ಅವರು ಜೆ ಡಿ ಎಸ್ ನಮ್ಮ ಒಟ್ಟು ಜೆ ಡಿ ಎಸ್ ಒಟ್ಟಿಗೆ ಸಂಬಂಧ ಮುಂದುವರ್ಸೋದು ಸೂಕ್ತ ಅಲ್ಲ, ಅವರಿಂದ ನಮಗೇನು ಉಪಯೋಗ ಇಲ್ಲ ಅಂತಕ್ಕಂಥ ಭಾವನೆಗೆ ಬಂದು ಇವತ್ತು ಅವರು ಜೆ ಡಿ ಎಸ್ ಅವರನ್ನು ದೂರ ಇಟ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇನ್ನು ಜೆ ಡಿ ಎಸ್ ಅವರು ಇನ್ನು ಬಂದ ದಾರಿಗೆ ಅದೇನೋ ಸುಂಕವಿಲ್ಲ ಅಂದಂಗೆ ಅವರೀಗ ವಿಧಿ ಇಲ್ದಿರ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಮಾಡಲಿ, ಅದರಲ್ಲೇನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರ ಹೋರಾಟಗಳು ಮಾಡಲಿ, ಜನರ ಮುಂದೆ ನಾವು ವಸ್ತುಸ್ಥಿತಿಯನ್ನು ನಾವು ಇಡ್ತಾ ಇದ್ದೀವಿ. ಸರ್ಕಾರ ನಾವು ಸರ್ಕಾರ ಯಾವ ಕಾರಣಕ್ಕಾಗಿ ಇವೆಲ್ಲ ಹೆಚ್ಚು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ನಾವು ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಅದನ್ನು ನಾವು ಹೇಳಿ ಜನರಿಗೆ ಇವತ್ತು ಗ್ಯಾರಂಟಿಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಇವೆಲ್ಲವನ್ನ ಸಮರ್ಪಕವಾಗಿ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಮತ್ತೊಂದು ಕಡೆ.